OPT Fair Tax Act ಇದರ ಬಗ್ಗೆ ಗೊತ್ತಿದೆಯಾ? ಅಮೆರಿಕಾದಲ್ಲಿ ಈ ಮಸೂದೆ ಏನಾದರೂ ಜಾರಿಯಾದ್ರೆ OPT ಕಾರ್ಯಕ್ರಮದ ಅಡಿಯಲ್ಲಿ ಕೆಲಸ ಮಾಡುತ್ತಿರುವ ಭಾರತೀಯರು ಸೇರಿದಂತೆ ವಿದೇಶಿ ವಿದ್ಯಾರ್ಥಿಗಳು ಸಾವಿರಾರು ಡಾಲರ್ ಟ್ಯಾಕ್ಸ್ ಕಟ್ಟಬೇಕಾಗತ್ತೆ. ಪಡೆಯುವ ವರ್ಷದ ಸಂಬಳದ ಆಧಾರದ ಮೇಲೆ ಉದ್ಯೋಗಿ ಮತ್ತು ಉದ್ಯೋಗದಾತ ಇಬ್ಬರಿಗೂ ತೆರಿಗೆ ಬೀಳತ್ತೆ. ಅಂದ್ರೆ ಒಟ್ಟು ಸಂಬಳದಲ್ಲಿ 15%ಗಿಂತಲೂ ಹೆಚ್ಚು ಹಣ ಸರ್ಕಾರದ ಪಾಲಾಗತ್ತೆ. ಇದರ ಬಗ್ಗೆ ಇನ್ನಷ್ಟು ವಿವರ ಈ ವಿಡಿಯೋದಲ್ಲಿದೆ. OPT ಗಳಿಕೆಯ ಮೇಲೆ ಸರ್ಕಾರದ ಕಣ್ಣು. ಯುಎಸ್ನ ನಾಗರಿಕರಿಗೆ ಇರುವಷ್ಟೇ ಟ್ಯಾಕ್ಸ್. ಅಮೆರಿಕಾದಲ್ಲಿ ಉನ್ನತ ಶಿಕ್ಷಣಕ್ಕಾಗಿ ಹೋಗಿ ಆಪ್ಷನಲ್ ಪ್ರಾಕ್ಟಿಕಲ್ ಟ್ರೈನಿಂಗ್ OPT ಕಾರ್ಯಕ್ರಮದ ಅಡಿಯಲ್ಲಿ ಕೆಲಸ ಮಾಡುತ್ತಿರುವ ಸಾವಿರಾರು ಭಾರತೀಯ ವಿದ್ಯಾರ್ಥಿಗಳಿಗೆ ಇದೊಂದು ಅತ್ಯಂತ ಪ್ರಮುಖ ಬೆಳವಣಿಗೆಯಾಗಲಿದೆ. ಅಮೆರಿಕದ ಸೆನೆಟ್ನಲ್ಲಿ ಮಂಡನೆಯಾಗಿರುವ ಮಸೂದೆಯು OPTಯಲ್ಲಿ ಕೆಲಸ ಮಾಡ್ತಿರೋರಿಗೆ ತೆರಿಗೆ ಹೊರೆಯನ್ನ ಹಾಕುವ ಪ್ರಸ್ತಾಪವಾಗಿದೆ. ಇದರ ಹೆಸರು OPT Fair Tax Act. ಈ ಮಸೂದೆಯು ಸಂಪೂರ್ಣ ಅನುಮೋದನೆ ಪಡೆದು ಕಾಯ್ದೆಯಾಗಿ ಜಾರಿಯಾದರೆ ಅದರಿಂದ OPT ಕಾರ್ಯಕ್ರಮದ ಅಡಿಯಲ್ಲಿ ಕೆಲಸ ಮಾಡುವ ವಿದೇಶಿ ವಿದ್ಯಾರ್ಥಿಗಳ ಟೇಕ್ ಹೋಮ್ ಸಂಬಳವನ್ನ ಕಡಿತಗೊಳಿಸುತ್ತದೆ. ಅದರ ಜೊತೆಗೆ ಅವರನ್ನ ನೇಮಕ ಮಾಡಿಕೊಳ್ಳುವ ಉದ್ಯೋಗದಾತರ ಮೇಲೂ ಆರ್ಥಿಕ ಹೊರೆಯನ್ನ ಹೆಚ್ಚಿಸುವ ಸಾಧ್ಯತೆ ಇದೆ. ಈ ಪ್ರಸ್ತಾವನೆಯನ್ನ ಸೆಪ್ಟೆಂಬರ್ನಲ್ಲಿ ಸೆನೆಟರ್ ಟಾಮ್ ಕಾಟನ್ ಮಂಡಿಸಿದ್ದರು. ಅದನ್ನ ಈಗ ಮುಂದಿನ ಪರಿಶೀಲನೆಗಾಗಿ ಸೆನೆಟ್ನ ಹಣಕಾಸು ಸಮಿತಿಗೆ ಕಳುಹಿಸಲಾಗಿದೆ. ಈ ಮಸೂದೆ ನಿಖರವಾಗಿ ಏನೆಲ್ಲ ಅಂಶಗಳನ್ನ ಒಳಗೊಂಡಿದೆ, ಇದರಿಂದ ಆಗುವ ಪರಿಣಾಮಗಳೇನು ಅನ್ನೋದನ್ನ ಗಮನಿಸಬೇಕು. ಅದಕ್ಕೂ ಮೊದಲು ಪ್ರಸ್ತುತ OPT ನಿಯಮಗಳು ಹೇಗೆ ಕಾರ್ಯನಿರ್ವಹಿಸುತ್ತವೆ ಅನ್ನೋದನ್ನ ಅರ್ಥ ಮಾಡಿಕೊಳ್ಳಬೇಕು. ಸದ್ಯಕ್ಕೆ OPT ಅಡಿಯಲ್ಲಿ ಕೆಲಸ ಮಾಡುವ F-1 ವಿದ್ಯಾರ್ಥಿ ವೀಸಾ ಹೊಂದಿರುವವರನ್ನ ತೆರಿಗೆ ಉದ್ದೇಶಗಳಿಗಾಗಿ Non Resident Aliens for Tax Purposes ಎಂದು ವರ್ಗೀಕರಿಸಲಾಗುತ್ತದೆ. ಈ ವರ್ಗೀಕರಣದಿಂದಾಗಿ ಅವರ ಗಳಿಕೆಯು FICA pay roll ತೆರಿಗೆಗಳಿಂದ ವಿನಾಯಿತಿ ಪಡೆಯುತ್ತದೆ. ಇಲ್ಲಿ FICA ಅಂದ್ರೆ ಫೆಡರಲ್ ಇನ್ಶೂರೆನ್ಸ್ ಕಾಂಟ್ರಿಬ್ಯೂಷನ್ಸ್ ಆಕ್ಟ್. ಇದು ಮೂಲತಃ ಅಮೆರಿಕಾದಲ್ಲಿ ವಾಸ ಮಾಡ್ತಿರುವವರ ಸಾಮಾಜಿಕ ಭದ್ರತೆ ಮತ್ತು ಮೆಡಿಕೇರ್ ತೆರಿಗೆಗಳನ್ನ ಒಳಗೊಂಡಿರುತ್ತದೆ. ಅಮೆರಿಕಾದ ನಾಗರಿಕರು ಮತ್ತು ಯುಎಸ್‌ನಲ್ಲಿ ಶಾಶ್ವತವಾಗಿ ನೆಲೆಸುವ ಅನುಮತಿ ಇರುವವರಿಗೆ ಈ FICA tax ಅನ್ವಯವಾಗುತ್ತದೆ. ಪ್ರಸ್ತುತ ಈ FICA payroll ತೆರಿಗೆಯು ಒಟ್ಟು ಗಳಿಕೆಯ 15.3%ರಷ್ಟಿದೆ. ಇದೇ ತೆರಿಗೆಯು OPTಯಲ್ಲಿರುವವರಿಗೆ ಜಾರಿಯಾದರೆ 15.3% ತೆರಿಗೆಯನ್ನ ವಿದ್ಯಾರ್ಥಿ ವೀಸಾದಲ್ಲಿರುವ ಉದ್ಯೋಗಿ ಮತ್ತು ಅವರಿಗೆ ಉದ್ಯೋಗ ಕೊಟ್ಟಿರುವ ಕಂಪನಿಯು ಸಮಾನವಾಗಿ ಹಂಚಿಕೊಳ್ಳುತ್ತಾರೆ. ಅಂದರೆ ಒಟ್ಟು ವೇತನದ ಮೇಲೆ ಉದ್ಯೋಗಿಯು 7.65% ಮತ್ತು ಉದ್ಯೋಗದಾತರು 7.65%ರಷ್ಟು ತೆರಿಗೆಯನ್ನ ಪಾವತಿಸಬೇಕಾಗುತ್ತದೆ. ಆದರೆ ಈಗಿರುವ ವಿನಾಯಿತಿಯಿಂದಾಗಿ OPT ವಿದ್ಯಾರ್ಥಿಗಳು ಮತ್ತು ಕೆಲಸ ಕೊಟ್ಟಿರುವ ಸಂಸ್ಥೆಗಳು ತೆರಿಗೆಯನ್ನ ಪಾವತಿಸುವುದಿಲ್ಲ. ಈ ತೆರಿಗೆ ವಿನಾಯಿತಿಯಿಂದಾಗಿಯೇ OPT ಕಾರ್ಯಕ್ರಮವು ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳನ್ನ ಹೆಚ್ಚು ಆಕರ್ಷಿಸುತ್ತಿದೆ. OPT Fair Tax ಆಕ್ಟ್ನ ಪ್ರಸ್ತಾಪ ಏನು? ಮಸೂದೆ ಅಂಗೀಕಾರವಾದ್ರೆ ಏನಾಗತ್ತೆ? ಈಗ ಹೊಸ OPT Fair Tax Act ತೆರಿಗೆ ವ್ಯವಸ್ಥೆಯನ್ನ ಬದಲಿಸೋಕೆ ಹೊರಟಿದೆ. ಈ ಮಸೂದೆಯು ಎರಡು ಪ್ರಮುಖ US ಕಾನೂನುಗಳಿಗೆ ತಿದ್ದುಪಡಿ ತರಲು ಪ್ರಯತ್ನಿಸುತ್ತಿದೆ. ಅವುಗಳೆಂದರೆ ಇಂಟರ್ನಲ್ ರೆವೆನ್ಯೂ ಕೋಡ್ ಮತ್ತು ಸಾಮಾಜಿಕ ಭದ್ರತಾ ಕಾಯ್ದೆ. F-1 ವೀಸಾದಲ್ಲಿರುವ ವಿದ್ಯಾರ್ಥಿಗಳು OPT ಅಡಿಯಲ್ಲಿ ಉದ್ಯೋಗ ಮಾಡುತ್ತಿದ್ದರೆ ಅವರ ಆದಾಯವನ್ನ ತೆರಿಗೆಗೆ ಒಳಪಡಿಸುವುದೇ ಇದರ ಮುಖ್ಯ ಉದ್ದೇಶವಾಗಿದೆ. ಸರಳವಾಗಿ ಹೇಳಬೇಕೆಂದರೆ, ಈ ಮಸೂದೆ ಜಾರಿಯಾದರೆ OPT ವಿದ್ಯಾರ್ಥಿಗಳು ಇನ್ನು ಮುಂದೆ FICA ತೆರಿಗೆ ವಿನಾಯಿತಿ ಪಡೆಯುವುದಿಲ್ಲ. ಅವರ ವೇತನವೂ ಕೂಡ ಅಮೆರಿಕಾದ ಸ್ಥಳೀಯ ಉದ್ಯೋಗಿಗಳ ವೇತನದಂತೆಯೇ ಪೇರೋಲ್ ತೆರಿಗೆಗಳಿಗೆ ಒಳಪಡುತ್ತದೆ. ವಿದೇಶಿ ಉದ್ಯೋಗಿಗಳನ್ನ ನೇಮಕ ಮಾಡಿಕೊಳ್ಳಲು ನಮ್ಮ ತೆರಿಗೆ ನೀತಿಗಳು ಕಂಪನಿಗಳಿಗೆ ಪ್ರೋತ್ಸಾಹ ಕೊಡಬಾರದು. FICA ತೆರಿಗೆ ವಿನಾಯಿತಿಯನ್ನ ಕೊನೆಗೊಳಿಸುವುದರಿಂದ ನಾವು ಅಮೆರಿಕಾದ ಕಾರ್ಮಿಕರನ್ನ ಮೊದಲ ಸ್ಥಾನದಲ್ಲಿ ಇರಿಸುತ್ತೇವೆ ಅನ್ನೋದು ಸೆನೆಟರ್ ಕಾಟನ್ ವಾದ. ಈ ಮಸೂದೆಯ ಬೆಂಬಲಿಗರು ಈ ಬದಲಾವಣೆಯಿಂದಾಗಿ ಅಮೆರಿಕಾದ ನಾಗರಿಕರು ಮತ್ತು ವಿದೇಶಿ ಪದವೀಧರರ ನಡುವಿನ ಸಮಾನ ಅವಕಾಶಗಳು ಸೃಷ್ಟಿಯಾಗುತ್ತೆ ಎಂದು ವಾದಿಸುತ್ತಿದ್ದಾರೆ. ಒಂದು ವೇಳೆ ಈ ಮಸೂದೆ ಕಾನೂನಾದರೆ ಅದು OPT ವಿದ್ಯಾರ್ಥಿಗಳ ಮೇಲೆ ಮತ್ತು ಉದ್ಯೋಗದಾತರ ಮೇಲೆ ತಲಾ 7.65% ತೆರಿಗೆಯು ಬೀಳುತ್ತದೆ. ಉದಾಹರಣೆಗೆ, ವರ್ಷಕ್ಕೆ $50,000 ಸಂಬಳ ಇದ್ದರೆ ಅದರಲ್ಲಿ OPTಯಲ್ಲಿರುವವರು ಅಂದಾಜು $3,825 ಪೇರೋಲ್ ತೆರಿಗೆಯನ್ನ ಪಾವತಿಸಬೇಕಾಗುತ್ತದೆ. ಕಂಪನಿಯು ಕೂಡ ಅಷ್ಟೇ ಮೊತ್ತವನ್ನ ತೆರಿಗೆಗೆ ಕೊಡಬೇಕಾಗುತ್ತದೆ. ಅದರಿಂದಾಗಿ ಟೇಕ್ ಹೋಮ್ ಸಂಬಳದ ಮೇಲೆ ನೇರ ಪರಿಣಾಮ ಬೀರುತ್ತದೆ. ವಿದ್ಯಾರ್ಥಿಗಳಿಗೆ ಅಮೆರಿಕಾದಲ್ಲಿ ಜೀವನ ವೆಚ್ಚ ಭರಿಸುವುದಕ್ಕೆ ಕಷ್ಟವಾಗುತ್ತದೆ. ಹಾಗೆ ಕಂಪನಿಗಳಿಗೂ ಹೆಚ್ಚುವರಿ ತೆರಿಗೆಯಿಂದಾಗಿ ವಿದೇಶಿ ಪದವೀಧರರನ್ನ ನೇಮಕ ಮಾಡಿಕೊಳ್ಳುವುದು ದುಬಾರಿ ಎನ್ನಿಸಬಹುದು. ಈ ಬದಲಾವಣೆಗಳು ಭಾರತೀಯ ವಿದ್ಯಾರ್ಥಿಗಳ ಮೇಲೆ ವಿಶೇಷವಾಗಿ ಪರಿಣಾಮವನ್ನ ಬೀರುತ್ತವೆ. OPT ಕಾರ್ಯಕ್ರಮದಲ್ಲಿ ಭಾಗವಹಿಸುವ ವಿದ್ಯಾರ್ಥಿಗಳಲ್ಲಿ ದೊಡ್ಡ ಸಂಖ್ಯೆ ಭಾರತೀಯರದ್ದೇ ಆಗಿದೆ. H-1B ವೀಸಾದ ಅವಕಾಶ ಪಡೆಯುವುದಕ್ಕೂ ಮುನ್ನ ಬಹುತೇಕ ಭಾರತೀಯರು ಯುಎಸ್‌ನಲ್ಲಿ ಕೆಲಸದ ಅನುಭವವನ್ನ ಪಡೆಯಲು OPTಯನ್ನ ಒಂದು ಸೇತುವೆಯಾಗಿ ಬಳಸುತ್ತಾರೆ. ಮುಂದೆ ಈ ಮಸೂದೆಗೆ ಅನುಮೋದನೆ ಸಿಕ್ಕರೆ ಪ್ರತಿ ತಿಂಗಳ ವೇತನಕ್ಕೆ ತಕ್ಕಂತೆ ಸುಮಾರು 250ರಿಂದ 500 ಡಾಲರ್ಗಳು ಅಥವಾ ಅದಕ್ಕಿಂತಲೂ ಹೆಚ್ಚು ಹಣ ನೇರವಾಗಿ ಕಡಿತವಾಗುತ್ತದೆ. ಅದು ಅನೇಕ ವಿದ್ಯಾರ್ಥಿಗಳಿಗೆ ಬಾಡಿಗೆ, ಆಹಾರ ಮತ್ತು ಉಳಿತಾಯಕ್ಕೆ ಬಜೆಟ್ ಅನ್ನ ಟೈಟ್ ಮಾಡಿಕೊಳ್ಳಬೇಕಾಗುತ್ತದೆ. ಇನ್ನು ಕಂಪನಿಗಳು ಹೆಚ್ಚಿದ ಪೇರೋಲ್ ವೆಚ್ಚವನ್ನ ಸರಿದೂಗಿಸಲು ಕಂಪನಿಗಳು ಕೂಡ OPT ವಿದ್ಯಾರ್ಥಿಗಳಿಗೆ ಕಡಿಮೆ ಸಂಬಳವನ್ನ ಕೊಡಬಹುದು. ಸದ್ಯಕ್ಕೆ OPT Fair Tax Act Senate ಹಣಕಾಸು ಸಮಿತಿಯ ಮುಂದಿದೆ. ಇದು ಕಾನೂನಾಗಲು ಇನ್ನು ಕಾಂಗ್ರೆಸ್ನ ಎರಡೂ ಸದನಗಳಲ್ಲಿ ಅಂಗೀಕಾರ ಆಗಬೇಕಿದೆ. ಸದ್ಯ ಯುಎಸ್ ಸರ್ಕಾರದ ಶಟ್ ಡೌನ್ ಹಾಗೂ H-1B visa ಶುಲ್ಕದ ವಿಚಾರಗಳು ಸದ್ದು ಮಾಡ್ತಿರೋದ್ರಿಂದ ಈ ಹೊಸ ಮಸೂದೆ ಅಂಗೀಕಾರದ ಚರ್ಚೆಗಳಿಗೆ ಹೆಚ್ಚಿನ ಸಮಯ ಆಗಬಹುದು. ಅಲ್ಲಿಯವರೆಗೂ OPTಯಲ್ಲಿರುವವರ ಸಂಬಳಕ್ಕೆ ಯಾವುದೇ ತೆರಿಗೆ ಇಲ್ಲ.